ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮತ್ತೆ ಬ್ಯಾಕ್ ಟು ವೀಡಿಯೋಕ್ಕೆ ಬಂದಿದ್ದೇನೆ ಆಯಿತಾ. ಯುಗಾದಿ ಕಳೆದ ನಂತರ ಏನೇನೋ ಬ್ಯುಸಿ ಆದೆ. ಸ್ವಲ್ಪ ಮಕ್ಕಳ ಜೊತೆ ಸಮಯ ಕಳೆದೆ. ಅವರು ಮಕ್ಕಳೆಲ್ಲ ಇದ್ರಲ್ಲ ಮನೆಯಲ್ಲಿ. ಅದಾದ ನಂತರ ಈಗ ಅತ್ತಿಗೆ ಅವಳ ಮನೆಗೆ ಹೋದ್ಲು, ನಾನು ನನ್ನ ತಾಯಿ ಮನೆಗೆ ಹೊರಟಿದ್ದೇನೆ. ರಜೆ ಬಂತು ಅಂತಂದರೆ ಸಾಕು, ಹೆಣ್ಮಕ್ಳಿಗೆ, ಮಕ್ಕಳಿದ್ದ ಹೆಣ್ಮಕ್ಳಿಗೆ, ಮದುವೆ ಆದ, ಅದೇ ಮದುವೆ ಆಗಿ ಮಕ್ಕಳಿರುವ ಹೆಣ್ಣು ಮಕ್ಕಳಿಗೆ ತಾಯಿ ಮನೆಗೆ ಹೋಗುವ ಸಂಭ್ರಮ, ಮಕ್ಕಳಿಗೆಲ್ಲ ಅಜ್ಜಿ ಮನೆಗೆ ಹೋಗುವ ಸಂಭ್ರಮ. ಸೊ ನಾವು ಅದೇ ಸಂಭ್ರಮದಲ್ಲಿದ್ದೇವೆ. ಒಂದು ಫಂಕ್ಷನ್ ಮುಗಿಸಿ ತಾಯಿ ಮನೆಗೆ ಹೋಗುವಾಗ ನನ್ನ ದೊಡ್ಡಮ್ಮನ ಮನೆ ಉಂಟು ಇಲ್ಲೇ ಪುತ್ತೂರಲ್ಲಿ, ನನ್ನ ಅಮ್ಮನ ದೊಡ್ಡ ಅಕ್ಕನ ಮನೆ. ನಾನು ಸುಮಾರು ಹಿಂದಿನ ವ್ಲಾಗಲ್ಲಿ ನನ್ನ 5 ಜನ ಅಮ್ಮನನ್ನು ಸೇರಿ ದೊಡ್ಡಮ್ಮ ಚಿಕ್ಕಮ್ಮಂದ್ರೆ ಎಲ್ಲ ತೋರಿಸಿದ್ದೆ. ಅದರಲ್ಲಿ ಅಮ್ಮನ ದೊಡ್ಡ ಅಕ್ಕನ ಮನೆಯಲ್ಲಿದ್ದೇನೆ. ಒಂದಷ್ಟು ಇಲ್ಲಿ ಕೋಮಳೆ, ತಾವರೆ, ನೈದಿಲೆ ಅಂತೆಲ್ಲ ನಾವೇನು ಕರಿತೇವೋ ಅದರದ್ದೊಂದಷ್ಟು ಬುಡಗಳಿಲ್ಲಿ ಸುಮಾರುಂಟಾಯ್ತಾ, ತರಹೇವಾರಿ ಉಂಟು. ಸೊ ಮನೆಗೊಂದಷ್ಟು ಬುಡಗಳನ್ನು ತಗೊಂಡು ಹೋಗುವ ಅಂತ ಬಂದಿದ್ದೇವೆ. ತೋರಿಸ್ತೇನೆ ಆಯ್ತಾ ನಾನು ಯಾವುದೆಲ್ಲ ಬುಡ ಉಂಟು ಅಂತ. ನನ್ನ ದೊಡ್ಡಮ್ಮ ನನ್ನ ಕ್ಯಾಮೆರಾ ನೋಡ್ಲಿಕ್ಕೆ ಬನ್ನಿ ಅಂತ ಹೇಳಿದ್ರೆ ಅವರಿಗೆ ನಾಚಿಕೆ. ಫಸ್ಟ್ ಫಸ್ಟ್ ನನ್ನ ಅಮ್ಮ ನನ್ನನ್ನು ತೋರಿಸ್ಬೇಡ ಅಂತ ಹೇಳ್ತಿದ್ರಲ್ಲ, ಆ ಥರ ನನ್ನ ದೊಡ್ಡಮ್ಮ ಕೂಡ ಹೇಳ್ತಿದ್ದಾರೆ. ಹಾಗೆ ಇವನು ನನ್ನ ಮಗ ಆಯ್ತಾ. ಮಗ ಅಂತ ಹೇಳಿದ್ರೆ ನನ್ನ ದೊಡ್ಡ ಅಕ್ಕನ ಮಗ, ದೊಡ್ಡಮ್ಮನ ದೊಡ್ಡ ಮಗಳ ಮಗ. ಹಾಯ್.
ಹಾಯ್ ವೀಕ್ಷಕರೇ.
ಹಾ, ಹಾಯ್. ಅವ್ನು ನೀನು ನೋಡಿದ್ಯಾ ಇಲ್ಲಿ ಬಂದ ನಂತರ? ಅವ್ನು ನವೋದಯದಲ್ಲಿ ಓದ್ತಾ ಇರೋದು. ಎಲ್ಲಿಪ್ಪದು ಪುಟ್ಟ?
ಮುಡಿಪು.
ಮುಡಿಪು, ಮುಡಿಪು ನವೋದಯದಲ್ಲಿ ಓದ್ತಾ ಇದ್ದಾನೆ. ಇನ್ನು 9ನೇ ಕ್ಲಾಸ್, ರಜೆಗೆ ಮನೆಗೆ ಬಂದಿದ್ದಾನೆ ಅಲ್ಲ. ಹಾಗೆ ನೋಡಿದ್ಯಾ ನನ್ನ ಬ್ಲಾಗ್ ನೀನು? ಇಲ್ಲಿ ಬಂದಾಗ ಅಜ್ಜಿ ಮೊಬೈಲಲ್ಲಿ ನೋಡಿರ್ತಾನೆ. ದೊಡ್ಡಾಗಿದ್ದಾನೆ, ಎಷ್ಟು ಸಣ್ಣ ಇದ್ರು ಗೊತ್ತಾ? ಕಲ್ಲು ಹಾಕಿದ್ರೆ ಅಜ್ಜಿ ಬೈತಾವ್.
ಇದು ಕೊಡಿ.
ಆಯ್ತಾ ನೋಡಿ ಇಲ್ಲಿ ನನ್ನ ದೊಡ್ಡ ಮನೆಗೆ ಎಲ್ಲ ತಾವರೆ ಬುಡ, ಕೋಮಳೆ ಬುಡ ಎಲ್ಲ ತೆಗೆದು ಕೊಡುವ ಸಂಭ್ರಮ ಇಲ್ಲಿ. ದೊಡ್ಡಮ್ಮ ಎಷ್ಟು ಬುಡ ಇದ್ದ ಇಲ್ಲಿ? 15 ಜಾತಿ ಉಂಟಂತೆ. ಅವರಿಗೆ ಈ ಥರ ಸಂಗ್ರಹ ಮಾಡುದು, ಅದನ್ನೆಲ್ಲ ಬೆಳೆಸುದು ಅಂತ ಹೇಳಿದ್ರೆ ಇಷ್ಟ. ಇದು ಅಂತಲ್ಲ, ಎಷ್ಟೋ ಹಣ್ಣಿನ ಗಿಡ ಉಂಟು, ಎಷ್ಟೋ ಹೂವಿನ ಗಿಡ ಉಂಟು. ಕಂಪ್ಲೀಟ್ ಮನೆಯನ್ನೇ ಅವರು ಆ ಥರ ಮಾಡಿಕೊಂಡಿದ್ದಾರೆ ನೋಡಿ. ಎಲ್ಲ ಕಾಣ್ಬೋದು ಅಲ್ಲಿ ಇಲ್ಲಿ ಟ್ಯಾರೆಸಲ್ಲಿ ಎಲ್ಲ ಆ ಕಡೆ ಎಲ್ಲ ಉಂಟು ಸುಮಾರೆಲ್ಲ. ತೋರಿಸ್ತೇನೆ ನನಗೆ ಸಾಧ್ಯ ಆದಷ್ಟೇ ಆಯಿತಾ. ನೋಡಿ ನನ್ನ ಅಪ್ಪನಿಗೆ ನಗು ಬರ್ತಾ ಉಂಟು. ಇವರೇ ನನ್ನ ದೊಡ್ಡಮ್ಮ. ನೋಡಿ ದೊಡ್ಡಮ್ಮನಿಗೂ ಅಮ್ಮನಿಗೂ ಎಷ್ಟು ಸಹಜ ಉಂಟಲ್ಲ. ಅವರೆಲ್ಲ ಒಂಥರ ಟ್ವಿನ್ ಮಕ್ಕಳ ಹಾಗೆ. ನೋಡಿ ಇಲ್ಲಿ ಎಷ್ಟು ವೆರೈಟಿ ಉಂಟು ಅಂತ ತೋರಿಸ್ತಾ ಹೋಗ್ತೇನೆ ನಾನು. ಇದು ಪರ್ಪಲ್, ವೈಟ್ ಆಯಿತಾ. ಇಲ್ಲಿ ಒಂದು ವೆರೈಟಿ, ಇದೊಂದು ವೆರೈಟಿ, ಆಮೇಲೆ ಅಲ್ಲಿ ಒಂದು, ಅಲ್ಲಿ ಒಂದು ಪರ್ಪಲ್ ಆಯಿತಾ.
ನನ್ನ ಅಪ್ಪನಿಗೆ ಹೇಳ್ತಿದ್ದಾರೆ ಯಾವ ಥರ ಮಾಡುದು, ಯಾವ ಥರ ನಡುದು ಅಂತ, ಅದನ್ನೆಲ್ಲ ಯಾವ ಥರ ಅದಕ್ಕೆ ಜೀವ ಕೊಡುದು, ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಯಾಕಂದರೆ ನನ್ನ ಅಪ್ಪ ಮತ್ತು ಅಮ್ಮ ಈ ಫೀಲ್ಡಿಗೆ ಹೊಸೊಬ್ರು.
ದಿನ ರಜೆ ಅದು.
ಇಲ್ಲಿ ಒಂದು ಜಾತಿ ಹಳದಿ ಕಲರ್.
ಸರಿ ಮುಚ್ಚಷ್ಟು ನೀರು ಹಾಕಿದ್ರೆ ಸಾಕು.
ದೊಡ್ಡಮ್ಮ, ಇದೆಂತ ಹೇಳಿದ್ ನಿಂಗ ಉದಿಯಪ್ಪಲಪ್ಪಗ?
ಇದು ಅದೇ, ಇದು ಅರಳುದು, ಇದು ಹಗಲಿಡಿ ಅರಳುದು, ನೈದಿಲ್ಲ ಇದ್ದ ಅದು ಮಾತ್ರ ಈರುಳ್ಳಿ ಅರಳುದು.
ಹಾ, ಪರಿಮಳ ಬತ್ತುಳಿದ್ದಲ್ಲ ನಿಂಗ?
ಒಳ್ಳೆ ಪರಿಮಳ.
ಹಾಂ, ಹಾಗೆ ಬೆಳಗ್ಗೆ ಮಾತ್ರ ಪರಿಮಳ ಬರೋದು ಎಲ್ಲ ಉಂಟು. ಇಲ್ಲಿ ಒಂದು ವೆರೈಟಿ. ಎಷ್ಟು ನಿಮಗೆ ಚಂದ ಕಾಣ್ತದೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಸಾಧ್ಯ ಆದಷ್ಟನ್ನು ನಾನು ತೋರಿಸ್ತಾ ಇದ್ದೇನೆ, ಆಯಿತಾ? ಎಷ್ಟೋ ಜನ ಹೂವಿನ ಪ್ರಿಯರಿರ್ತಾರೆ, ಹೂ ಗಿಡಗಳ ಪ್ರಿಯರಿರ್ತಾರೆ, ಆಯಿತಾ? ಅವರಿಗೆಲ್ಲ ಇಷ್ಟ ಆಗ್ಬೋದು ಈ ವ್ಲಾಗ್. ನೋಡಿ ಎಷ್ಟು ತಾವರೆ ಉಂಟು ಅಂತ ಹೇಳಿ. ಆಮೇಲೆ ಇದು ದೊಡ್ಡದು. ಇದಕ್ಕೆಂತ ಹೆಸರು ಕೃಷ್ಣ, ನಿನಗೊಂತಿದ್ದ? ಅವನಿಗೂ ಗೊತ್ತಿಲ್ಲ. ನನಗೆ ಕರೆಕ್ಟ್ ಗೊತ್ತಿಲ್ಲದೆ ಹೇಳಲಿಕ್ಕೆ ನನಗೆ ಸಹ ಗೊತ್ತಿಲ್ಲ. ಬಟ್ ಇದು ಗ್ರೀನ್ ಆ್ಯಪಲ್ ಕಲರಲ್ಲಿ ಇರ್ತದೆ. ದೊಡ್ಡಮ್ಮ, ಎಂತಾರೆ ಇದು? ಇದು ತಾವರೆ, ಬಿಳಿ ತಾವರೆ. ಹಾಂ, ಅರಳಿ ಬಿದ್ದು ಅದರ ಆಯುಷ್ಯ ಮುಗೀತು ಅಷ್ಟೆ. ಹೌದು, ಎಷ್ಟು ಹೆಸರು ಉಂಟು ನೋಡಿ ಇಲ್ಲಿ ಎಲ್ಲ. ಇದು ನಮ್ಮದು ಪಿಂಕ್ ಕಲರ್ ನಮ್ಮಲ್ಲಿ ಉಂಟು. ಈಗ ಸುಮಾರು ಮೊಗ್ಗು ಬಿಟ್ಟಿದೆ. ನನ್ನ ಮನೆಗೆ ಹೋದ ನಂತರ ಅರಳ್ತದೆ, ತೋರಿಸ್ತೇನೆ ನಿಮಗೆಲ್ಲ. ಇಲ್ಲಿ ನನ್ನ ದೊಡ್ಡಮ್ಮನ ಮನೆಯಲ್ಲಿ ಒಂದು ನಾಯಿ ಉಂಟು. ಅದನ್ನು ನೋಡಿ, ಭಾರಿ ಧೈರ್ಯ. ದೂರದಿಂದ ಹತ್ತಿರ ಹೋಗುವ ಮೀಟ್ರ್ ನೋಡಿ, ಪುಟ್ಟಕ್ಕನ ಮೀಟರ್ ನೋಡಿ. ಎಲ್ಲಿದು ಮಗಳ ನಾಯಿ? ಎಂತ ದಶ ಹೋಗ್. ಎಲ್ಲಿದ್ದು ನಾಯಿ? ಎಲ್ಲಿ ನಾಯಿ ಎಲ್ಲಿ?
ಕೆಳಂತ ನೋಡುದು ಬೇಡ, ಕೆಳಂತ ನೋಡುದು ಬೇಡ, ಕೆಳ ಕೆಳ ನೀನು ನೋಡು.
ಅದ ಅಲ್ಲಿ ನಾಯಿ ಇದ್ದು ನೋಡಿ. ನಿಂಗ ನೋಡಿದ್ರೆ ನಾಯಿ ನೋಡಿ ಎಲ್ಲಿದ್ದದ, ಎಲ್ಲಿದ್ದು ನಾಯಿ?
ಎಲ್ಲಿದ್ದು ಮಗ? ಎಲ್ಲಿದ್ದು? ಎಲ್ಲಿ? ಹಾ ಹಾ.
ಇಲ್ಲಿ ಕರ್ಣಕುಂಡಲಗಳು ಉಂಟು. ಆಮೇಲೆ ಇದು ಜೀನ್ಯ ಅಲ್ದ? ಜೀನ್ಯ ಇದು ಆರೆಂಜ್ ಮತ್ತು ಅರಿಶಿನ ಬಣ್ಣ, ಗುಡ್ಡೆಕೆ ಪುಳ. ಓ ಓ ಓ.
ಅದಂತರ ಅದು.
ಅದೆಂತರ ಹೇಳು. ಗುಲಾಬಿ. ನಿನಗೊಂತಿಲ್ಲ ಅದು ಯಾವುದು ಹೇಳು?
ಓದು.
ಯಾವುದು ತೋರ್ಸು. ಅದು ಹಾವು ಮಗ. ಶೇ ಬಾ ಕೃಷ್ಣ, ಹಾವಿದ್ದಲ್ಲಿ ಹೋಪ.
ಅದು ಹಾವಲ್ಲ ಮಗ, ಪಟ್ಲಕಾಯಿ.
ಪಟ್ಲಕಾಯಿ.
ಪಟ್ಲಕಾಯಿ, ಪಟಗಿಲ್ಲಕಾಯಿ, ಪಟ್ಲಕಾಯಿ ಅಂತೆಲ್ಲ ಕರೀತೇವೆ. ನೋಡ್ಲಿಕ್ಕೆ ಒಂಥರ ಹಾವಿನ ಥರವೇ ಕಾಣ್ತದೆ. ಸುಮ್ಮನೆ ಮಗನಿಗೆ ಹೆದರಿಸಿದ ಅವ್ನು ಫಸ್ಟ್ ಟೈಮ್ ನೋಡಿದಾಗ. ಇದು ಎಲ್ರಿಗೂ ಇಷ್ಟ ಆಗೋದಿಲ್ಲ ಆಯ್ತಾ, because of ಅದರ ಸ್ಮೆಲ್ ಅಷ್ಟು ಒಳ್ಳೇದಿರೋದಿಲ್ಲ. ಆದರೆ ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ಅದನ್ನು ನಾವು ಜೀರಿಗೆ ಬೆಂದಿ ಅಂತ ಮಾಡ್ತೇವೆ ಆಯ್ತಾ. ಇಲ್ಲೇ ಜೀರಿಗೆ ಬೆಂದಿ ಅಂತ ಮಾಡ್ತೇವೆ, ಭಾರಿ ಸೂಪರ್ ಆಗ್ತದೆ ಆಯಿತಾ ಜೀರಿಗೆ ಬೆಂದಿ. ನಾನೀಗ ತಾಯಿ ಮನೇಲಿರುವಾಗ ಅವಕಾಶ ಸಿಕ್ಕಿದ್ರೆ ಪಟಗಿಲ್ಲಕಾಯಿ ಇದ್ದೆ ಅಂತಲ್ಲ, ಜೀರಿಗೆ ಬೆಂದಿ ಬೇರೆ ಬೇರೆದ್ರಲ್ಲಿ ಮಾಡ್ತಾರೆ. ನಾನು ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆ ಜೀರಿಗೆ ಬೆಂದಿ, ಹವ್ಯಕರ ಜೀರಿಗೆ ಬೆಂದಿ ಬೇಕು ಅಂತ ಹೇಳಿದ್ರೆ ನಂಗೊಂದು ಕಮೆಂಟ್ ಮಾಡಿ ಹಾಕಿಸ್ತೇನೆ. ಅಮ್ಮನಲ್ಲಿ ಕೇಳಿಸಿ ಹೇಳಿಸಿ ಎಲ್ಲ ಮಾಡಿಸಿ ಹಾಕಿಸ್ತೇನೆ. ನನಗೆ ಗೊತ್ತುಂಟು ಅಲ್ಪ ಸ್ವಲ್ಪ ಆಯಿತಾ.
ಇದೊಂಥರ.
ಈಗ ದೊಡ್ಡಮ್ಮನ ಹಣ್ಣಿನ ಲೋಕಕ್ಕೆ ಬಂದಿದ್ದೇನೆ, ಯಾವುದೆಲ್ಲ ಉಂಟು ಅಂತ ತೋರಿಸ್ತೇನೆ. ನನಗೆ ಸಹ ಇದು ಶುರು ಈ ಪಾರ್ಟ್, ಯಾಕಂತ ಹೇಳಿದ್ರೆ ದೊಡ್ಡಮ್ಮ ಹೊಸ್ತು ಮಾಡಿದ್ದು, ಆ ಕಡೆದೆಲ್ಲ ನೋಡಿದ್ದೇನೆ, ನೋಡುವ ಏನೆಲ್ಲ ಉಂಟು ಅಂತ. ಅಂತ ಅಬಿಯು ಹೇಳ್ರೆ
ಅಬಿಯು. ಅದು ಒಂದು ಫ್ರೂಟ್, ಅದರ ಒಳ ಹೇಳ್ರೆ ಒಂಥರ ಅದು ಚಿಕ್ಕು ಮತ್ತೆ ಲಿಚ್ಚಿ ಟೈಪ್ ಇರ್ತು.
ಹಾಂ ಓಕೆ, ನನಗೆ ಸಹ ಹೊಸ್ತದು. ನೀನು ಟೇಸ್ಟ್ ಮಾಡಿದ್ಯಾ?
ಹ್ಮ್.
ಓಕೆ. ಆಮೇಲೆ ಇಲ್ಲಿರೋದು ಡ್ರ್ಯಾಗನ್ ಫ್ರೂಟ್ ಅಲ್ಲ, ಒಂದು ಎರಡು, ಇದೊಂದು ಡ್ರ್ಯಾಗನ್ ಫ್ರೂಟ್. ಈಗ ಇದೊಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಡ್ರ್ಯಾಗನ್ ಫ್ರೂಟ್ ಇದೆ ಎಲ್ಲ ಕಡೆ. ನಾವು ದಾರಿಯಲ್ಲೆಲ್ಲ ಹೋಗಬೇಕಿದ್ರೆ ಈ ಥರದ್ದು ಸುಮಾರು ಕಾಣ್ತದೆ.
ಮತ್ತೆ ದೊಡ್ಡವಳಿಗೆ
ಆಮೇಲೆ ಇದೆಲ್ಲ ಪೈನಾಪಲ್ಗಳೆಲ್ಲ. ಇಲ್ಲಿ ಮಲ್ಲಿಗೆ ಉಂಟು, ಗುಂಡು ಮಲ್ಲಿಗೆ ಅಲ್ಲ ಅಲ್ಲ ಇದು 60 ಎಸಳಿನ ಮಲ್ಲಿಗೆ ನಮ್ಮ ಮನೇಲಿ ಉಂಟಿದು.
ಹ್ಮ್.
ಬಟ್ ಇದು ಮುಗ್ಗು, ಹಾಗಾಗಿ ಅಷ್ಟು ಗೊತ್ತಾಗ್ತಾ ಇಲ್ಲ. 60 ಎಸಳಿನ ಮಲ್ಲಿಗೆ. ಇದು ನಾಳಿ ಬದನೆ, ನಾಳಿ ಬದನೆ ಗೊಜ್ಜು ಎಲ್ಲ ಭಾರಿ ಒಳ್ಳೇದಾಗ್ತದೆ.
ಇದು ಬದನೆ.
ಆಮೇಲೆ ಇಲ್ಲೆಲ್ಲ ಮೆಣಸುಂಟು, ಇದು ಮರಗೆಣಸು, ಇದು ಹರಿವೆ. ಆಮೇಲೆ ಅಲ್ಲೆಲ್ಲ ಮೆಣಸು ಗಿಡ ಉಂಟು, ಅದೆಲ್ಲ ಮರಗೆಣಸು, ಅದು ಎಲ್ಲ ಮರಗೆಣಸು, ಸುಮಾರು ಮರಗೆಣಸು ಉಂಟು. ಇಲ್ಲಿ ಹಂದಿ ಬತ್ತಿಲ್ಲ,
ಹಂದಿ ಅಲ್ಲ, ಶಂಖ ಹುಳು ಪ್ರಾಬ್ಲಮ್.
ಹಾಂ, ಶಂಖ ಹುಳುವಿನ ಪ್ರಾಬ್ಲಮ್ ಉಂಟಂತೆ ಹಂದಿದ್ದು, ನಮಗೆಲ್ಲ ಹಂದಿ ಕಾಟ. ಆಮೇಲೆ ಇದೆಲ್ಲ ಬದನೆ, ಚಿಕ್ಕು, ನುಗ್ಗೆ, ಏನುಂಟು ಏನಿಲ್ಲ ಕೇಳಿ.
ಶಂಕು ಹುಳು ಬರ್ತಾ ಇಲ್ಲಿಗೆ ಬಂದಂತ ಮಾಡುದು ಬಂದು
ಬಂದು ತಿಂತು.
ದೊಡ್ಡಮ್ಮ ಮೊದಲೇ ಹಾಗೆ ಒಂಥರ ಕೃಷಿಯಲ್ಲಿ ಎತ್ತಿದ ಕೈ ಆಯ್ತಾ.
ಅಂತಾರವ ಅಂತಾರವ ಇದಲ್ಲೋದ
ಮತ್ತು ಕೆಲವರ ಕೈಗುಣವೇ ಹಾಗೆ, ಅವರೆಲ್ಲ ಸುಮ್ಮನೆ ಬೀಜವನ್ನು ಹೀಗೆ ನೆಟ್ಟು ಬಿಟ್ಟರೆ ಸಾಕು, ಅಥವಾ ಒಂದು ಸಸ್ಯನ ಹೀಗೆ ನೆಟ್ಟು ಬಿಟ್ಟರೆ ಸಾಕು, ಅದು ಫಲ ಕೊಡ್ತದೆ.
ಇದೊಂಥರ ಅದು
ಅದು ಕೈಗುಣ ಆಯ್ತಾ, ಕೈಗುಣ ಆಯ್ತಾ, ಅದು ಹವ್ಯಕ ಬರ್ತದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ, ಕೈಗುಣ ಆಯ್ತಾ, ಚಾನ್ಸ್ ಅಲ್ಲ ಅವ್ರದ್ದೆಲ್ಲ ಹಾಗೆ.
ಇದೆಲ್ಲ ನಿನ್ನದ.
ದೃಷ್ಟಿ ಬೀಳದೆ ಇರಲಿ. ಹೋ, ದೊಡ್ಡಮ್ಮನ ತೋಟಕ್ಕೆ ಇನ್ನೂ ಇನ್ನೂ ಹೆಚ್ಚಾಗಲಿ, ನಮಗೆ ಸಹ ಸಿಗುವಾಗೆ ಆಗಲಿ ಆಯಿತಾ.
ಇದು ಮತ್ತೆ ಯಾರಿದ್ದು? ಇದು ಯಾರಿಂದು ಮತ್ತೆ? ಮತ್ತೆ ಇದು ಯಾರಿಂದು?
ಇದು ನಿಂಬೆ ಹುಳಿ, ಇಲ್ಲಿ ಹಲಸಿನಕಾಯಿ,
ಮತ್ತೆ ಇದು ಯಾರಿಂದು? ಇದು ಮತ್ತೆ ಇದು ಯಾರು?
ಅಜ್ಜಿದು white tomato, white tomato.
ಓ ಅಲ್ಲಿ tomato, ಹಾಂ ಟೊಮೆಟೊ, ಹರಿವೆ, ಹಾಗೆಲ್ಲ ಸುಮಾರೆಲ್ಲ ಉಂಟಾಯ್ತಾ. ಬಾಳೆ ಎಲೆ ಅದು ಇದು ಎಲ್ಲ ವೆರೈಟಿ ಉಂಟು. ಬೇವಿನ ಸೊಪ್ಪು, ಇದು ಪೇರಳೆ ಪುಟ್ಟ, ಇದು ಪೇರಳೆ, ಅದರಲ್ಲಿ ಅಡಿಲಿದ್ದದ ಒಂದು ನಾಲ್ಕೈದು ಮೊಗ್ಗು ಕಾಯಿ ಆಗಿದೆ ಸಣ್ಣದು.
ಅಡಿಲಿ ಇತ್ತ.
ಹಾಂ, ಆ ಹಣ್ಣಾಯ್ತು ಕಷ್ಟ ಆಯ್ತಾ. ಹಾಗೆ ಸುಮಾರೆಲ್ಲ ಉಂಟು.
ಅಮ್ಮ, ಆಗಲೇ.
ನಮಗೆ ಈ ಜಾಗ ನೆನಪುಂಟು, ಇಲ್ಲೊಂದು ಯಕ್ಷಗಾನ ಎಲ್ಲ ಆಗಿತ್ತಾಯ್ತಾ. ಈ ಹಣ್ಣಿನ ತರಕಾರಿ ಇದೆಲ್ಲ ಮಾಡೋ ಮುಂಚೆ ಇಲ್ಲಿ ಯಕ್ಷಗಾನ ಆಗಿತ್ತು.
ಇಲ್ಲ. ಜಾಗನಾಗಿತ್ತ.
ನೀನು ಹುಟ್ಟಿತ್ತಿದ್ದಿಲ್ಲ, ನೀನು ಹುಟ್ಟಿತ್ತಿದ್ದಿಲ್ಲ, ಆ ಹೊಟ್ಟೆ. ಆಮೇಲೆ ಇದು ರಂಬುಟನ್ ಇಲ್ಲೊಂದಷ್ಟು.
ಅನ್ನ ಹೊಟ್ಟೆ ಒಳಕ್ಕ.
ಹಾಂ, ನೀ ಹೊಟ್ಟೆ ಒಳತ್ತೆ, ನೀನು ಬೈಂದಿಲ್ಲ ಆಯ್ತಾ. ಇದು ರಂಬುಟನ್. ಹಾಗೆ ಇಲ್ಲೊಂದು ಕಬ್ಬು, ಕಬ್ಬು.
ಇದು ರಮುಟ. ರಮುಟ.
ಸೊ ಏನಾದರೂ ಹಣ್ಣೆಲ್ಲ ಸಿಕ್ಕಿದ್ರೆ ತಿಂದು ಹೋಗ್ಬೋದಿತ್ತು, ಆದರೆ ಎಂತ ಮಾಡೋದು, ಆಗಬೇಕಷ್ಟೆ ಅಲ್ಲ.
ನನಗೆ ಆನಿಂದ ಅಂದಿ ರಮುಟ ಕೊಡಕ್ಕೋ.
ಆಗುವಾಗ ನಮಗೆ ಬರಲಿಕ್ಕೆ ಅವಕಾಶ ಸಿಗೋದಿಲ್ಲ, ದೊಡ್ಡಮ್ಮನಲ್ಲಿ ಕೇಳಿದ್ರಾಯ್ತು ಅಷ್ಟೆ. ಆಮೇಲೆ ಈ ವ್ಲಾಗನ್ನು ಈಗ ದೊಡ್ಡಮ್ಮ ನೋಡ್ತಾ ಇರ್ಬೇಕಿದ್ರೆ ನೆಗಾಡ್ತಾ ನೋಡ್ತಾ ಇರ್ಬೋದು. ಹಾಗೆಲ್ಲ ಕತೆ. ಬಸಳೆ ಚಪ್ಪರ ಅಂದರೆ ಬಸಳೆ ದೊಂಪ ಅಂತ ಸಹ ಕರೀತಾರೆ. ಓ, ಅಲ್ಲಿ ಪುಟ್ಟಕ್ಕ ನನ್ ಕಾಣ್ತಾ ಉಂಟಾ, ಅವಳಿಗೆ ಈಗ ಅಭ್ಯಾಸ ಆಯಿತು.
ಬಸಳೆ. ಬಸಳೆ.
ಮೊನ್ನೆ ಬೆಂಗಳೂರಿಗೆಲ್ಲ ಹೋಗಿ ಬಂದ ನಂತರ ಅಪ್ಪ ಅಮ್ಮನನ್ನೆಲ್ಲ ಸರಿ ಅಭ್ಯಾಸ ಆಯಿತು, ಹಾಗಾಗಿ ಈಗ ಅಷ್ಟು ಅಳುದಿಲ್ಲ. ಸೊ ನನ್ನ ಚಾನ್ಸ್. ಓ, ಇದು ಕ್ಯಾಬೇಜ್ ಅಲ್ದಾ, ಬಟ್ ಮುಚ್ಚಿಕೊಳ್ಳುವುದಿಲ್ಲ ಅಲ್ಲ, ಎಲೆನೇ ಕೊಚ್ಚಿ ಪಲ್ಯ ಥರ ಮಾಡಿ ತಿಂದ್ರಾಯ್ತು ಅಷ್ಟೆ.
ಕ್ಯಾಬೇಜ್. ಕ್ಯಾಬೇಜ್.
ಕ್ಯಾಬೇಜ್. ಇದೆಲ್ಲ ಬೆಂಡೆ ನೋಡಿ, ಇಲ್ಲಿ ಒಂದು ಲಿಂಬೆಕಾಯಿ ಆಗಿದೆ. ಇಲ್ಲೆಲ್ಲ ಸುಮಾರು ಉಂಟು ನಿಂಬೆಕಾಯಿ. ಕಾಯಿ ಹಣ್ಣಾಗಬೇಕಷ್ಟೆ, ನಿಂಬೆ ಹುಳಿ ಆಗಬೇಕಷ್ಟೆ, ಹಳದಿ ಕಲರಿಗೆ ಟರ್ನ್ ಆಗಬೇಕಷ್ಟೆ.
ನಿಂಬೆ ಹುಳಿ.
ಓ, ಜೇನಿದ್ದ ಇದ್ರೊಳ? ಹಾಂ, ಜೇನುಂಟು. ಹತ್ರ ಹೋಗಿ ಉಪದ್ರ ಮಾತ್ರ ಮಾಡೋದು ಬೇಡ, ಕಚ್ಚಿದ್ರೆ ಕತೆ ಕೈಲಾಸ.
ಯಾವ್ದು ಏನು?
ಮ್ಯಾಂಗೋ ಆಚೆ.
ಅದುವೇ ಇದು ಮ್ಯಾಂಗೋ.
ಇದು
ಇದು ಬಹುಶಃ ಆಗ ದೊಡ್ಡಮ್ಮ ಹೇಳಿದ ಅದು ಜೇನು. ಅಪ್ಪೆ ಮಿಡಿ ಅಲ್ಲ, ಅಲ್ಲ ಇದು ಥೈಲ್ಯಾಂಡ.
ಅಲ್ಲ, ಥೈಲ್ಯಾಂಡ್.
ಮತ್ತೆ ಅಪ್ಪೆ ಮಿಡಿಯಲ್ಲಿರುವುದು ಆಚೆ.
ಅಪ್ಪ ಮಾಡಿ ಆಚೆ ಅಲ್ಲ ಮೊದಲೇ.
ಇತ್ತ ಇಲ್ಲೊಂದು ಒಂದೇ ಆದದ್ದು ನಮಗೆ ನೋಡ್ಲಿಕ್ಕೆ.
ಎಂತ ಸಾಕು.
ಆಮೇಲೆ ಎಲ್ಲ ಸಣ್ಣ ಹೂವು, ಸಣ್ಣ ಸಣ್ಣ ಮಿಡಿ. ಆಮೇಲೆ ಪೈನಾಪಲ್. ಓ
ಕಂಡಾಪಟ್ಟೆ ಪ್ರಯತ್ನ ಮಾಡಿ.
ಹಾ
ಏ ಎಲ್ಲ ಅದಕ್ಕೆ
ಆತ ಎಂತ ಹೇಳಿದ್ ನಿಂಗೆ ಹೇಳಿ.
ಅಮ್ಮ.
ಊರ ನಿಂಬೆ ಹುಳಿ
ಹಾ
ಅಮ್ಮ.
ಒಂದು ಹೆಸರು ಬಿಡುತ್ತೇ ಇಲ್ಲ. ಈಗ ಇದು ಕಬ್ಬಿಣದ ಆಣಿ ಬಡಿದು ತಾಮ್ರದ ತಂತಿ ಎಲ್ಲ ಕಟ್ಟಿ ಇವತ್ತೊಂದು 50-60 ನಿಂಬೆಹಣ್ಣು ಹಿಡಿದು.
ಅಜ್ಜಿ, ಗುಂಡಿ.
ನೋಡಿ, ಅವರ ಸತತ
ಹಾ,
ಅದು ಯಾವತರ?
ಪ್ರಯತ್ನಗಳ ನಂತರ ಇದ್ರ ಹಂಕರ ನೋಡಿ ವಿಡಿಯೋ ಮಾಡುದು.
ಇದ್ದರು ನೋಡು. ಉಂಟು.
ಸತತ ಪ್ರಯತ್ನಗಳ ನಂತರ ಒಂದಷ್ಟು ನಿಂಬೆ ಹುಳಿ ಆಗಿದೆ ಅಂತ ಈಗ ದೊಡ್ಡಮ್ಮ ಹೇಳಿದ್ರು ಅಲ್ವಾ?
ಅಜ್ಜಿ, ಅದು ಯಾವ್ದಾರ ಬೋರ್ಡ್.
ಇಲ್ಲಿ ನನ್ನ ಮಗನಿಗೊಂದು ಸಮಸ್ಯೆ ತಲೆದೂರಿದೆ.
ಇದ ತೋರ್ಸುತ್ತೆ ಬಾ.
ಹಾ, ತೋರ್ಸು, ತೋರಿಸಿ ದೊಡ್ಡಮ್ಮ. ದೊಡ್ಡಮ್ಮ ಹೇಳಿದ್ರಲ್ಲ ಸತತ ಪ್ರಯತ್ನಗಳ ನಂತರ ಅಂತ.
ಯಾವಲ್ಲಿ ತನಕ ಆಗಿದೆ ಇಲ್ಲಿ.
ನೀವಿಷ್ಟೊತ್ತು ನೋಡಿದ್ರಲ್ಲ ಅದು ಇದು ಅಂತ ನಾನೇನು ಕೊಚ್ಚಿಕೊಂಡು ಕೊಚ್ಚಿಕೊಂಡು ತೋರಿಸ್ತಿದ್ದೆ, ಅದೆಲ್ಲವೂ ದೊಡ್ಡಮ್ಮನ ಪ್ರಯತ್ನ ಇಲ್ಲದಿದ್ರೆ ಆಗ್ತಿರ್ಲಿಲ್ಲ ಆಯ್ತಾ.
ಅದ ನೋಡಲ್ಲಿ ಎಂತಾರ
ಇನ್ನೊಂದೇನಂತ ಹೇಳಿದ್ರೆ, ಈ ನಾವು ಸಸ್ಯಗಳನ್ನು ಪೋಷಣೆ ಮಾಡ್ತಿರ್ಬೇಕಿದ್ರೆ, ಯಾವುದೇ ಹಣ್ಣು ಬೇಕಿದ್ರೆ ಅದನ್ನು ಪೋಷಣೆ ಮಾಡ್ಬೇಕಿದ್ರೆ ನಾವು ಅವುಗಳನ್ನು ಮಕ್ಕಳ ಥರ ಆರೈಕೆ ಮಾಡಬೇಕು ಅಲ್ಲದ ದೊಡ್ಡಮ್ಮ?
ನಿಂಬೆ ಹುಳಿ ಅವ ಎಲೆ ಹಿಡಿಸಿದ್ದು ಎಂತ
ಎಂತ ಸಸಿ ಇದೆ ಫಲ ಕೊಡಕ್ಕರೆ ನಾವು ಅದರ ಮಕ್ಕಳಂಗೆ ಆರೈಕೆ ಮಾಡ್ಯಾಡ್ದ?
ಅಪ್ಪು ಮತ್ತೆ ಮಕ್ಕಳಿಂದ ಜಾಸ್ತಿ ಮಾಡಿ.
ಹಾ, ಮಕ್ಕಳಿಂದ ಜಾಸ್ತಿ ಆರೈಕೆ ಮಾಡಬೇಕು ಅಂದ್ರೆ ಮಾತ್ರ ಇದೆಲ್ಲ ಫಲ ಕೊಡ್ಲಿಕ್ಕೆ ಸಾಧ್ಯ.
ಅಮ್ಮ, ಪುಳ್ಳನ ಮನೆಗೆ ಹೋಗ ಪುಳ್ಳ.
ಸೊ ಅವರ ಪರಿಶ್ರಮದ ಫಲ ಇಷ್ಟೆಲ್ಲ ಜೀವ ಬಂದಿದೆ ಎಲ್ಲದಕ್ಕೆ.
ಏ, ಅಲ್ಲಿ ಮಿಯಾವ್.
ತುಂಬಾ ತುಂಬಾ ಜಾಸ್ತಿ ಆಗ್ಲಿ ದೊಡ್ಡಮ್ಮ, ಹೆಂಗೋಗೆಲ್ಲ ಕಟ್ಟಿ ಕಟ್ಟಿ ಕೊಡುವಂಗಾಗಲಿ.
ಹಾಗೆ.
ಹೇಳ್ಬೋದು ದೊಡ್ಡಮ್ಮ, ತಗೊಂಡೋಗಿ ಮಾಡ್ಲಿಕ್ಕಾಗೋದಿಲ್ಲ ನಿಂಗೆ, ಇಷ್ಟು ದಗಣೆಯಾಗಿ ಬೆಳ್ತಿದ್ದಿ ಅಂತ ಹೇಳ್ಬೋದು ದೊಡ್ಡಮ್ಮ. ಅಲ್ಲ, ಕಟ್ಟಿ ಕೊಡ್ತಾರೆ, ಇಲ್ಲ ಅಂತಲ್ಲ ಆಯ್ತಾ, ಕಟ್ಟಿ ಕೊಟ್ಟಿದ್ದಾರೆ, ಇದಕ್ಕಿಂತ ಮುಂಚೆ ಕಟ್ಟಿ ಕೊಟ್ಟಿದ್ದಾರೆ ಆಯ್ತಾ. ಹಾಗೆ ಅದೇ ಶ್ರಮ ಇಲ್ಲದೆ ಯಾವುದು ಆಗೋದಿಲ್ಲ ಅಷ್ಟೆ.
ನೋಡಿ ಅಪ್ಪು.
ಇಲ್ಲಿ ನಾನಾಗ ಅಪ್ಪೆ ಮಿಡಿ ಅಂತ ಹೇಳಿದಲ್ಲ, ಇದ್ವಿ ಅಪ್ಪೆ ಮಿಡಿ.
ಅಪ್ಪು ಅಪ್ಪೆ ಮಾಡಿ ಇಷ್ಟುದ್ದ ಬರ್ತದೆ.
ಇದೊಂದು ಹಣ್ಣಾಗ್ಲಿ ಹೇಗಾಗ್ತದೆ ಅಂತ ನೋಡುವ ಅಂತ ಬಿಟ್ಟಿದ್ದಾರಂತೆ.
ಅದೆಲ್ಲ 56 ಜಾತಿ ಇದ್ದದು. ಅಪ್ಪೆ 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 ಇದರಲ್ಲಿ ಅಪ್ಪೆ ಮಾಡಿ 56 ನಮೂನೆ ಇದ್ದದ್ದು.
ಸೊ ಅಪ್ಪೆ ಮಿಡಿ ಒಂದು ಸ್ವಲ್ಪ ಕೊಯ್ದು ಉಪ್ಪಿನಕಾಯಿ ಹಾಕಿದ್ದೀರಾ ದೊಡ್ಡಮ್ಮ ಉಳಿದ್ರ? ಹಾಂ, ಹಾಕಿದ್ದಾರಂತೆ. ಹಾಗೆ.
ಕೆರಡಿ ಹಾಕಿ.
ಹಾಂ, ಇಲ್ಲಿ ಹಲಸಿನಕಾಯಿ
ಇದು ಎಷ್ಟು ವರ್ಷ ಆಯ್ತು ಇದಕ್ಕೆ?
ಅದಕ್ಕೆ ನಿಮ್ಗೆ ಇದ ನಿಮ್ಗೆ ನೋಡಿ ಇಲ್ಲಿ ಒಂತ ಕೆರಕಟ ಹಂಗೆ ಇದ ಇದು ಅಪ್ಪನೇ ಬಿಡ್ಲಿಲ್ಲ, ಹೆಂಗ ಎಂತ ಅಪ್ಪ ಬರ್ತಿಲ್ಲ, ಎಂತ ಬರ್ತಿಲ್ಲ ಇದು ನೋಡುವಾಗ ಇದು ಹಿಸ್ಕು ತಿಂದು ಹಿಂಗಪ್ಪ ಇದ.
ಹಾಂ, ಅಪ್ಪ ಅಪ್ಪ. ಹ್ಞೂ. ಓ, ಹಿಸ್ಕಿನ ಮತ್ತೆಂತ ಮಾಡಿದೆ ಹಿಸ್ಕಿಗೆ?
ಮತ್ತೆ ಈಗ ನೋಡು ಒಂದೇ ಕೊಲ್ಲುದೆ, ಮತ್ತೆಂತ ಮಾಡುದು, ಇಲ್ಲದ್ರೆ ಉಪ್ಪು ನೀರ್ಲೆ ಆಯ್ತು.
ಓ, ಅಲ್ಲ, ಸುತ್ತು ಉಪ್ಪು.
ಹಾಕುತ್ತೆ ಉಪ್ಪು ಹಾಕಿರಿ ಇದಕ್ಕೆ ಎಫೆಕ್ಟ್ ಕಟ್ಕೂಲಿ. ಮತ್ತೆ ಮಾಡುದು ಎಂತ ಇದು?
ಹಾಂ, ಅಲ್ಲ, ಬೇರೆ ಹೋಪಲ್ಲಿಗೆ ಹಾಕಲ್ಲ ಯಾರಂದ್ರ.
ಇದೆ, ಕೆರೆ ಕಟ್ಟೆ ಅದರ ತೋರಿಸಿದ್ದಮ್ಮ ಒಣಗಿದ್ದು.
ಅದು ಕೆರೆಕಟ್ಟೆ, ಅದು ಹಿಸ್ಕು ತಿಂಡ ಅಲ್ಲ, ಅದು ಬೆಸಿಲಿಂಗೆ, ಅದೆಂತ ಗೊತ್ತಿಲ್ಲ, ಅದು ಅಂಡಿದ್ದರೆ ಸಾಕು. ಇದು ಹಿಸ್ಕು ತಿಂಡಪ್ಪದು ಹಿಂಗಿದೆ ಇದ. ಓ, ಇದು ಇಲ್ಲೆಲ್ಲ ಇದು ಇಲ್ಲಿ ಒಳ್ಳೆ ತಾಯ್ತಿದ, ಇದೆಲ್ಲ ಹಿಸ್ಕು ತಿಂದು ಮೇಲೆ ಬಪ್ಪಲೆ ಬಿಡದಿದ.
ಶೋ
ಮತ್ತೆ ಇದೆಲ್ಲ ಮತ್ತೆ ಇದು ಮುಳ್ಳು.
ಅಲ್ಲ, ಇದು ಸುತ್ತು ಎಂತ ಮಾಡಕತ್ತದೆ?
ಅಪ್ಪು ಅಪ್ಪು ಹೇಳಿದ್ದೆವು ಕೆಲವು ಜನ ಬೇಸಿಗೆಯಲ್ಲಿ ಉಪ್ಪು ಹಾಕಲ್ಲ, ಇದೀಗ ಹಂಗು ಭಾರಿ ಖುಷಿ ಇಷ್ಟು ಬಂದದ್ದು ಈಗ ಇನ್ನ.
ಸುತ್ತು ಉಪ್ಪು ಹಾಕಿಬಿಡಿ. ಹ್ಞೂ ಹ್ಞೂ
ಅದಿಲ್ಲಿ ತುದಿ ತುದಿಲಪ್ಪದಲ್ದ ಹಿಂಗ.
ತುದಿಲ್ಲ ಈ ಮುಳ್ಳಿನ ಹಂಗೆ ತುದಿಲಿ ಗೊತ್ತು ಎಂತಪ್ಪದಿದಲ್ಲಿ ಹೋಗು.
ಹಾಂ, ಡ್ರ್ಯಾಗನ್ ಫ್ರೂಟ್ ನೀನು ಒಂದು ಮೆಚ್ಚಿದ್ದಿಲ್ಲಲ್ಲ ಅದು. ಇದು ಒಳ ಬೆಳಿಯ ಕೆಂಪ.
ಅದು ನಾಗಿ ನೀರು ಕೆಂಪಿಂದು ಅದೆಲ್ಲ ಎರಡು ಮೂರು ವೆರೈಟಿ ಇದ್ದಲ್ಲ, ಅರಿಶಿನದ್ದು ಕೆಂಪಿಂದು ಬೆಳಿದು.
ಹಾಂ ಹಾಂ ಹಾಂ. ಇಲ್ಲಿ ಉಂಟು ಹಾಗಲಕಾಯಿ, ಬಾಯಿಗೆ ಕಹಿ ಆದರೂ ಇದು ಹೊಟ್ಟೆಗೆ ಸಿಹಿ ಆಯ್ತಾ. ಆಮೇಲೆ ಇಲ್ಲಿ ಮೊಟ್ಟೆ ಸಂಪಿಗೆ ಇದು. ಹಾಯ್, ಈಗ ಬಂದಿದ್ದೇನೆ ತಾಯಿ ಮನೆಗೆ ಆಯ್ತಾ. ದೊಡ್ಡಮ್ಮನ ಮನೆಯಿಂದ ಅಲ್ಲಿ ನಮಗೆ ಕೋಮಳೆ ಅದೆಲ್ಲ ಕೊಟ್ಟು ಕಳಿಸಿದ್ರಲ್ಲ, ಅದನ್ನೆಲ್ಲ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಪ್ಪ.
ನೀವು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು ಗೊತ್ತಾಯ್ತು.
ಶೇ ಶೇ ನೋಡು ಮ್ಯಾಚಿಂಗ್ ಇವತ್ತು ಆಯ್ತಾ.
ಹ್ಮ್, ಹೌದು.
ಗೊತ್ತಿದ್ದೋ ಗೊತ್ತಿಲ್ಲದೆ ಮ್ಯಾಚ್ ಆಗಿ ಹೋಗ್ತದೆ ಒಮ್ಮೊಮ್ಮೆ. ಸೊ ಇಲ್ಲಿ ನೋಡಿ ಅಜ್ಜ ಪುಳ್ಳಿದು ಗಿಡಕ್ಕೆ, ಸಾರಿ ಗಿಡಕ್ಕೆ ಹೇಳ್ತಿದ್ದೇನೆ, ತಾವರೆಗೆ, ತಾವರೆಗೂ ಅಲ್ಲ ಕೋಮಳೆಗೆ ಎಲ್ಲ ಮಣ್ಣೆಲ್ಲ ಹಾಕ್ತಿದ್ದಾರೆ ನೋಡಿ. ಆ ಮಣ್ಣಲ್ಲಿ ಒಂದು ಸ್ಪೆಷಲ್ ಉಂಟು, ಸ್ಪೆಷಾಲಿಟಿ ಉಂಟು ಅಲ್ಲಪ್ಪ.
ಹ್ಞೂ.
ಎಂತ ಮಣ್ಣು ಹೇಳಿ?
ಇಲ್ಲಿ ಮಣ್ಣಲ್ಲ ಅದು,
ಹಾ, ಇಲ್ಲಿಯ ಮಣ್ಣಲ್ಲ, ಎಲ್ಲಿಯ ಮಣ್ಣು?
ನಮ್ಮ ಊರಿಂದ, ಸಾಗರದ್ದು.
ಹಾ, ಸಾಗರ, ಅಪ್ಪನ ಹೆಮ್ಮೆಯ ಊರಿನ ಮಣ್ಣದು.
ಪುರಪ್ಪೆ ಮನೆ ಅಂತ.
ಪುರಪ್ಪೆ ಮನೆ ಅಂತ, ಸಾಗರದ ಪುರಪ್ಪೆ ಮನೆ ಅಂತ ನಾನು ಹೇಳಿದ್ದೆ ಸುಮಾರು ಹಿಂದಿನ ವ್ಲಾಗಲ್ಲಿ. ಅದು ಅಪ್ಪನ ಮೂಲ ಊರು. ಅಪ್ಪ ಹುಟ್ಟಿದ್ದು ಎಲ್ಲ ಅಲ್ಲಿ, ಮೂಲ ಊರು. ಸೊ ಅಲ್ಲಿಂದ ತಂದ ಮಣ್ಣಾಯ್ತಾ, ಹಾಗಾಗಿ ಆ ಮಣ್ಣಿಗೆ ಸ್ವಲ್ಪ ಮರ್ಯಾದೆ ಹೆಚ್ಚು. ಯಾಕಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ, ನನ್ನ ತಾಯಿ ಮನೆ ಹತ್ತಿರದ ಮಣ್ಣೆಲ್ಲ ಹೇಗೆ ಅಂತ ಹೇಳಿದ್ರೆ ಫುಲ್ಲು ಹೇಗೆ ಕಾಣ್ತಾ ಇರ್ಬೋದು ನಿಮಗೆ, ಕಲ್ಲು ಕಲ್ಲು ಕಲ್ಲು, ಚರಳು ಚರಳು ಚರಳು. ಎಂತ ಅಂದರೆ ಎಂತ ಸಹ ಬೆಳೆಸ್ಲಿಕ್ಕಾಗುದಿಲ್ಲ ಆಯ್ತು. ನಾವೆಲ್ಲ ಎಷ್ಟು ಪ್ರಯತ್ನ ಪಟ್ಟು ಸೋತಿದ್ದೇವೆ ಅಂತ ಹೇಳಿ ಗೊತ್ತಿಲ್ಲ ಆಯ್ತಾ.
ಅದಕ್ಕೆ.
ಸೊ ಹಾಗೆ ಸ್ವಲ್ಪ ಉದ್ಧಾರ ಆಗಬೇಕು, ಹೇಗಾದರೂ ಮಾಡಿ ಮಣ್ಣನ್ನು ಬದಲಾಯಿಸಬೇಕು ಅಂತ ಹೇಳಿ ಸ್ವಲ್ಪ ದಿವಸದ ಹಿಂದೆ ಊರಿಗೆ ಹೋಗಿದ್ದಾಗ ಅಲ್ಲಿ ನಮ್ಮದೇ ತೋಟ ಉಂಟು ಸ್ವಲ್ಪ, ಆ ತೋಟದ ಬದಿಯಿಂದ ಗೋಣಿಯಲ್ಲಿ ಸುಮಾರು ಮಣ್ಣೆಲ್ಲ ಹೆಕ್ಕೆಲ್ಲ ಸುಮಾರು ಮಣ್ಣು ತಂದಿದ್ದಾರೆ, ಅಲ್ಲಿ ಒಂದು ಡ್ರಮ್ಮಲ್ಲೆಲ್ಲ ಹಾಕಿಟ್ಟಿದ್ದಾರೆ. ಸೊ ಅದರಿಂದ ಈಗ ತಾವರೆಗೆ ಸ್ವಲ್ಪ ಕೆಸರಾಗಬೇಕಲ್ಲ, ಸೊ ಅದನ್ನೆಲ್ಲ ಮಾಡ್ತಿದ್ದಾರೆ ಅಪ್ಪ. ನೋಡಿ ಅಪ್ಪನ ಕೆಲಸದ ವೇಷ, ಅದನ್ನೆಲ್ಲ ತೋರಿಸಬೇಡ ಅಂತ ಹೇಳ್ತಾರೆ. ನಾಳೆ ವ್ಲಾಗ್ ನೋಡಿ ಅದ ನಂತರ ಬೈತಾರೆ, ನೀನು ನನ್ನನ್ನು ಹಾಗೆಲ್ಲ ತೋರಿಸಿದ್ದೆತ್ತಕ್ಕೆ ಅಂತ. ಇಲ್ಲಿ ಅಪ್ಪ ಅಲ್ಲ, ತೊಂದರೆ ಇಲ್ಲ, ಕೆಲಸ ಮಾಡುವಾಗ ಹಾಗೆಲ್ಲ ಇರ್ತದೆ. ನೋಡಿ ಇಲ್ಲಿ ನನ್ನ ಅಜ್ಜಿ ಕೂತಿದ್ದಾರೆ ಕೈಯಲ್ಲಿ ಕಾಯಿ ಕೆದ್ದುಕೊಂಡು. ಎಂತ ಅಜ್ಜೆ, ನಿಂಗೆಲ್ಲ ಚಂದ ಇದ್ದೆ ಹೇಳೆಲ್ಲ ಹೇಳಿದ್ದವು, ಸುಮಾರು ಜನ ಹೇಳಿದ್ದವು.
ಒಳ್ಳೆಯದು. ಯಾರು?
ಚಂದ ಇದ್ದೀರಾ ನಿಂಗ?
ಅಮ್ಮ ನೋಡೋಕೆ ಉಂಟು.
ಹಾಂ ಹಾಂ ಆಯ್ತು, ಒಂದು ಬಾಂಬ್ ಹಾಕಿದ್ರೆ ಹೆಚ್ಚು
ಅವಕ್ಕೆ ಅವಕ್ಕೆ ಉಂಟಾಗ್ತಿಲ್ಲ.
ಅವರವ್ರಿಗೆ ಗೊತ್ತಾಗೋದಿಲ್ಲ, ಕನ್ನಡಿ ನೋಡ್ಕೊಂಡ್ರೆ ಮಾತ್ರ ಗೊತ್ತಾಗೋದಲ್ಲ.
ಸರಿ.
ಇವರದ್ದು ಸ್ನಾನ ಆಗಿ ಅವರಿಗೆ ತಿನ್ನಲಿಕ್ಕೆ ಕೊಡೋದು ಅದೆಲ್ಲ ಆಯಿತು. ಇನ್ನು ನನ್ನದು ಶುಚಿತ್ವ ಎಲ್ಲ ಆಗಬೇಕಷ್ಟೇ. ಒಂದು ಫಂಕ್ಷನಿಗೆ ಹೋಗಿದ್ದೆವು ಅಂತ ಹೇಳಿದ್ದಲ್ಲ, ಆಗ ಅದರದ್ದೇ ಗೆಟಪ್ಪಲ್ಲಿ ಇದ್ದಾನೆ ಆಯಿತಾ. ಹಾಗೆ ಈ ಹಾಂ ಮಾಡುವ ಮಾಡುವ ಅದೊಂದು ಕ್ಲೇ ತಗೊಂಡು ಬಂದಿದ್ದೇವೆ, ಇನ್ನು ಅದನ್ನೆಲ್ಲ ಮಾಡಿಕೊಡ್ಬೇಕು.
ಅಮ್ಮ, ಇದೆಲ್ಲ ಒಂದೇ.
ಪುಟ್ಟಕ್ಕ ಮಲಗಲಿ ಅಂತ ಹೇಳಿದ್ದಾನೆ, ಇಲ್ಲ ಅವಳು ಸಹ ಕೈ ಹಾಕ್ತಾಳೆ ಅಂತ, ಆಮೇಲೆ ಅದು ಬಣ್ಣದ್ದೆಲ್ಲ ಅವಳಿಗೆ ಬೇಡ ಅಂತ. ಹಾಗೆ ಹಾಗೆಲ್ಲ ಕತೆಗಳು. ಇನ್ನೂ ಒಂದಷ್ಟು ಸ್ವಲ್ಪ ದಿವಸ ತಾಯಿ ಮನೆಯಿಂದಲೇ ಬರ್ತದೆ ವ್ಲಾಗ್ಸ್ ಎಲ್ಲ. ನನ್ನ ವ್ಲಾಗನ್ನು ನೀವು ತುಂಬ ಇಷ್ಟಪಡ್ತಿದ್ದೀರಾ ಅಂತ ನನಗೆ ಗೊತ್ತಾಯಿತು. ಅದರ ಬಗ್ಗೆ ಎಲ್ಲ ಮುಂದಿನ ವ್ಲಾಗಲ್ಲಿ ನಾನು ಮಾತಾಡ್ತೇನೆ. ಹಾಗೆ ಈ ವ್ಲಾಗನ್ನು ನಾನಿವತ್ತು ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೇನೆ ಆಯಿತಾ. ಖುಷಿ ಉಂಟು ಇವತ್ತು ನನಗೆ ಇವತ್ತಿನ ದಿನ ಏನು ಎಂತ ಅಂತೆಲ್ಲ ಮುಂದಿನ ವ್ಲಾಗಲ್ಲಿ ತಿಳಿಸ್ತೇನೆ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.